ಕ ಮಂಡ್ಯ ಪಕ್ಕ ಕಬ್ನಳ್ಳಿಯಿಂದ ಪಾದಯಾತ್ರೆ ಅಡುಗೆ ಮಾಡ್ಕೊ ಏಕ ಬಂದಿದ್ದ. ನಮ್ಮ ಹುಡುಗರು ಹದಿನೈದು ಸೀಟ್ ಇಪ್ಪತ್ತು ಸೀಟ್ ಹುಡುಗರು ಇದ್ದರು. ಅದಕ್ಕೋಸ್ಕರ ನಾವು ಅಲ್ಲಿಂದ ಡ ಏನು ಮಾಡಿದ್ರು, ನಮ್ಮ ಹುಡುಗರು ಕೆಲಸ ಕಡೆ ಒಂದು ಸ್ವಲ್ಪ ಇವತ್ತು ಕ್ಲೋಸ್ ಅಲ್ಲ, ಇವತ್ತು ಕ್ಲೋಸ್ ಆಗಿರೋದಕ್ಕೆ ನಮ್ಮ ಹುಡುಗರು ಇವತ್ತಿನವರೆಗೂ ಡ್ರಿಂಕ್ಸ್ ಮಾಡಿರಲಿಲ್ಲ. ನಮ್ಮ ಹುಡುಗರು ಅಣ್ಣ ಇವತ್ತು ಒಂದಿನ ತಂದು ತಂದ್ಬಿಟ್ಟು ಅಂದ್ಬಿಟ್ಟು ಇದು ಮಾಡಿದ್ರು. ನಾವೇನು ಮಾಡಿದೆ, ನಮ್ಮ ನಾನು ತಗೊಂಡು ಬಂದೆ, ಇಲ್ಲಿ ನಿಲ್ಲಿಸಿದ್ರು. ಏನಪ್ಪ ಅಂತ ಚೆಕ್ ಮಾಡಿದ್ರು. ಚೆಕ್ ಮಾಡೈತ್ಲೆ ಪ್ಲಾಸ್ಟಿಕ್ ನಿಷೇಧ ಅಂತ ಇರೋದು, ಅದನ್ನು ಒಪ್ಪ ನಾವು ನಾನು ಬೋರ್ಡ್ ನೋಡಿದೆ. ಅದು ಅದರಿಂದ ಅವ್ರು ಏನು ಮಾಡಿದ್ರು, ಎಣ್ಣೆ ಚೆಕ್ ಮಾಡಿಬಿಟ್ಟು ಆ ಎಣ್ಣೆ ಕಿತ್ಕೊಂಡ್ರು. ಎಣ್ಣೆ ಕಿತ್ಕೊಂಡು ಸ್ವಲ್ಪ ಬ ಗಾಡಿ ಸೀಜ್ ಮಾಡ್ತೀನಿ, ಗಾಡಿ ಲಾಕ್ ಮಾಡಿಬಿಡ್ತೀನಿ, ಟೇಷನ್ಗೆ ಹಾಕ್ತೀನಿ ಗಾಡಿ ಅಂತ ಎದುರಿಸಿದ್ರು. ಎದುರಿಸೈತ್ಲೆ ನಾಲ್ಕು ಸಾವಿರ ರೂಪಾಯಿ ಎಣ್ಣೆ ಇತ್ತು, ಆಮ್ಯಾಕೆ ಐದು ಸಾವಿರ ರೂಪಾಯಿ ಅಮೌಂಟು ಕಿತ್ಕೊಂಡ್ರು.
ಎಣ್ಣೆ ಅಮೌಂಟು ಎರಡೂ ಕಿತ್ಕೊಂಡ್ರ?
ಎರಡನ್ನೂ ಕಿತ್ಕೊಂಡ್ರು. ಅದಕ್ಕೆ ಬಿಲ್ಲು ಏನು ಕೊಟ್ಟಿಲ್ಲ.
ಯಾರು ಕಿತ್ಕೊಂಡವ್ರು?
ಯಾರು ಏನು
ಯಾರು
ಇಲ್ಲಿ ಒಂಬತ್ತು ಗಂಟೆ ಶಿಫ್ಟ್, ಎಂಟು ಒಂಬತ್ತು ಗಂಟೆ ಒಳಗಡೆ ಒಬ್ರು ಇದ್ದರು. ಇಬ್ಬರು ಮೂರು ಜನ ಅಡ್ಡಕ್ಕೆ ಒಬ್ಬ ಗಾಡಿಗೆ ಗಾಡಿ ಕಿತ್ಕೊಂಡು ಗಾಡಿ ಅಮೌಂಟ್ ಕೊಡೋ ಕೊಡೋ ಗಂಟ ಗಾಡಿಗೆ ಕೊಟ್ಟಿಲ್ಲ ಅವರು.
ಸರ್? ಅವರು ಕಿತ್ಕೊಂಡವರು ಅರಣ್ಯಾಧಿಕಾರಿಗಳ, ಪೊಲೀಸವರ?
ಅರಣ್ಯ ಅಧಿಕಾರಿಗಳು
ಸುಮಾ
ನಿಮ್ಗೇನು ಬಿಲ್ ಏನು ಹಾಕಿಲ್ವಾ?
ಬಿಲ್ಲೇನು ಹಾಕಿಲ್ಲ,
ಯಾವುದೇ ರಶೀತಿ ಕೊಟ್ಟಿಲ್ಲ.
ಯಾವುದೇ ರಸೀದಿ ಕೊಟ್ಟಿಲ್ಲ. ಮತ್ತೆ ಎದುರಿಸಿದ್ರು, ಗಾಡಿ ಸೀಜ್ ಮಾಡ್ಬಿಡ್ತೀವಿ, ಸ್ಟೇಷನ್ಗೆ ಹಾಕ್ಬಿಡ್ತೀವಿ, ಹಂಗೆಲ್ಲ ಎದುರಿಸಿದ್ರು. ಆಮ್ಯಾಕೆ ಒಂದು ಮಾತು ಕೆಟ್ಟ ಮಾತನ್ನು ಹೋದ್ರು,
ಏನು ಬೈದರು?
ಏನು ಬೈದ್ರು?
ನಿಂತ್ಕೊಳ್ಳಲ್ಲ ಹಂಗೆ ಹಿಂಗೆ ಅಂತ ಕೆಟ್ಟ ಮಾತ್ರ ಕೆ ಕೆಟ್ಟ ಕೆಟ್ಟಾಗ ಬಿಹೇವ್ ಮಾಡಿದ್ರು.
ದುಡ್ಡು ಇಸ್ಕೊಂಡು ಎಣ್ಣೆ
ಹಾ, ತಮಾಷೆ ಇದು ಬೇಡ. ಬೆಳಿಗ್ಗೆ ಸೂಳೆ ಮಗ ಇರಬಾರ್ದಲ್ಲಿ, ಮೀಡಿಯಾ ಬರ್ಬಾರ್ದು ಅಷ್ಟೇ.
ನೀವು ಡೈರೆಕ್ಟಾಗಿ ಮಾಡಿ.
ಅವೇ ಕರ್ಸ್ತೀನಿ, ದುಡ್ಡು ಕರ್ಸ್ತೀನಿ, ಎಲ್ಲ ಇದ್ದಾರೆ.
ಅಲ್ಲ, ನಿಂತ್ಕೊ ಮಾತಾಡು.
ನಮ್ಮ ಮನೆ ಹಾಳಾಗದು ಏನು ಗೊತ್ತಾ, ಭಟ್ರು ತಗೊಂಡೋಗಿರೋದು. ಒಂದು ವರ್ಷದ ಅಡುಗೆ ಬರ್ತಿದ್ದಾರೆ, ಒಂದು ವರ್ಷದ ಅಡುಗೆ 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 ಮಾಡ್ತಿದ್ದಾರೆ ಭಟ್ರು. ಹದಿನೈದು ಜನ ಇದ್ದಾರೆ, ಅವ್ರಿಗೋಸ್ಕರ ಎಣ್ಣೆ ತಂದಿರೋದು. ಯಾರಿಗೆ ಬೇರೆ ಯಾರು ಕುಡ್ದಿಲ್ಲ, ಕುಡಿಯೋಕ್ಕೂ ತಂದಿಲ್ಲ. ಅವ್ರು ರಿಕ್ವೆಸ್ಟ್ ಮಾಡಿದ್ದಾರೆ ಸರ್ ಭಟ್ರು ಸರ್ ಅಂತ. ಆದ್ರೂ ಎಣ್ಣೆ ಕಿತ್ಕೊಂಡಿದ್ದಾರೆ, ಐಸೋ ದುಡ್ಡು ಕಿತ್ಕೊಂಡಿದ್ದಾರೆ.
ಅಲ್ಲ, ಇಲ್ಲಿ ಕುಡ್ಕ ಕುಡಿಯೋಕೆ ತಗೊಂಡೋಗ್ಬಾರ್ದು ಅಂತ ಏನು ರೂಲ್ಸ್ ಇದೆಯಾ?
ಅದು ಗೊತ್ತಿಲ್ಲ ಸರ್, ಅದು ಕೇಳಬೇಕು. ಅದು ಎಣ್ಣೆ ಅಪರಾಧ ಒಪ್ಕೊ ಬೇಡ, ಬೆಟ್ಟ ಹೋಗ್ತಿದ್ರೆ ಎಣ್ಣೆ ಕುಡಿಬಾರ್ದು ಒಪ್ಕೊಳ್ತೀವಿ. ತಾಳೆ ಬೆಟ್ಟ ಇದು, ಭಟ್ರು ಅಡುಗೆಗೋಸ್ಕರ ತಗೊಂಡೋಗಿದ್ದಾರೆ ನೋಡಿ.
ಅಲ್ಲಲ್ಲ
ಚೆಕಿಂಗ್ ಇಲ್ಲ ಅದು, ಯಾವ ಚೆಕಿಂಗ್ ಇಲ್ಲ, ಚೆಕಿಂಗ್ ಹೋಯ್ತು, ಚೆಕಿಂಗ್ ಇಲ್ಲ ಅದು.
ಚೆಕಿಂಗ್ ಇಲ್ಲ ಸರ್, ಇದು ಅದು ಚೆಕಿಂಗ್ ಇಲ್ಲ.
ಇದು ಚೆಕ್ ಮಾಡಿ, ಇದು ಚೆಕ್ ಮಾಡಿಲ್ಲ. ಆ ಬೈಕ್ ಪಾಪ ಬಡ ಹುಡುಗನ ಬಡ ಹುಡುಗನ ಇಟ್ಕೊಂಡು ಐಸು ದುಡ್ಡು ಇಸ್ಕೊಂಡಿದ್ದಾರೆ, ಗಾಡಿ ಕೊಟ್ಟಿದ್ದಾರೆ, ಡ್ರಿಂಕ್ಸ್ ಇಸ್ಕೊಂಡಿದ್ದಾರೆ.
ಎಲ್ಲ ಚೆಕ್ ಮಾಡಿ ಸರ್, ಚೆಕ್ ಮಾಡಿಲ್ಲ ಸರ್. ಡ್ರಿಂಕ್ಸ್ ಮಾಡಿರೋರ್ನೇ ಒಳಗ್ ಬಿಡ್ತಾವ್ರೆ ಕಾರಲ್ಲಿ.
ನೋಡಿ, ಇದು ಚೆಕಿಂಗ್ ಇಲ್ಲ, ಬಸ್ಗಳು ಚೆಕಿಂಗ್ ಇಲ್ಲ. ಎಣ್ಣೆ ಬರಲ್ಲ ಇಲ್ಲಿ, ಬೆಟ್ಟ ಎಣ್ಣೆ ಸಿಗಲ್ವಾ? ಅಮಾಯಕರು ಈ ಥರ ಪರಿಸ್ಥಿತಿ, ಈ ಥರ ಪದ್ಧತಿ. ದುಡ್ಡು ಕಿತ್ಕೊಂಡು ಐಸೋ ದುಡ್ಡು ಕಿತ್ಕೊಂಡವನು ಎಣ್ಣೆ ತಗೊಂಡಿದ್ದಾನಂತೆ, ಎಣ್ಣೆ ಕೊಟ್ಟಿಲ್ಲ. ಬೈಕ್ ಬೈಕ್ ಬೇಕಾದ್ರೆ ಎಣ್ಣೆ ಕೊಡೋ, ದುಡ್ಡು ಕೊಡೋ ಇದ್ದಾರೆ.
ಎಷ್ಟು ಗಾಡಿ ಹೋಗವೆ ಸರ್? ಇಲ್ಲಿ ನಿಮ್ ಮುಂಚೆ ನೀವು ವಿಡಿಯೋ ತೆಗಿತೀರಲ್ಲ, ಇಲ್ಲ ಅಂದ್ರೆ ಏಳು ಎಂಟು ಗಾಡಿ ಹೋಗಿದಾವೆ.
ಒಂದು ಬೈಕ್ ಚೆಕ್ ಮಾಡಿ, ಯಾರು ಚೆಕ್ ಮಾಡೋರಿಲ್ಲ.
ಯಾವ ಗಾಡಿನಾರ ಚೆಕ್ ಮಾಡಿದ್ರಾ?
ಆಯ್ತು, ಓಕೆ, ಎಣ್ಣೆ ತಗೊಂಡು ಅಪರಾಧ ಇದೆ, ತಗೊಂಡ್ಬಾರ್ದು. ಆದ್ರೆ ಭಟ್ರಿಗೆ ಇವತ್ತು ಚಳಿ ಇದೆ, ಅವ್ರು ಹೇಳ್ತಾರೆ ಸರ್ ಎಣ್ಣೆ ಕೊಟ್ಟು ಕೆಲಸ ಮಾಡ್ತೀನಿ ಅಂತ.
ಅಲ್ಲ ರೀ, ಒಂದು ನಿಮಿಷ ರೀ, ನೀವು ಸುಮ್ಮ ಸುಮ್ಮನೆ ಇಲ್ದಿರೋದೆಲ್ಲ ಮಾತಾಡಬೇಡಿ.
ಹೇಳಿ ಹೇಳಿ.
ಎಣ್ಣೆ ತಗೊಂಡೋಗ್ಬಾರ್ದು ಅಂತ ರೂಲ್ಸ್ ಏನಾರು ಇದೆಯಾ?
ಅದಿಲ್ಲ, ಗೊತ್ತಿಲ್ಲ ಅವ್ರಿಗೆ.
ಇಲ್ಲ ಸರ್.
ಮತ್ತೆ ಹೆಂಗೆ ಹೇಳ್ತೀರಿ ಭಟ್ರಿಗೆ ಬಿಟ್ರಿಗೆ? ನೀವು ನೀವೇ ಕುಡೀರಿ ತಗೊಂಡೋಗಿ, ಯಾರು ಬೇಡ ಅಂದರು?
ಅಲ್ಲ, ನಾವು ಕುಡಿಬಾರ್ದು ಸರ್, ಬೇಡ, ಅಫೇರ್ ಅದು, ದೇವಸ್ಥಾನ ಹೋಗ್ತೀವಿ ಕುಡಿಬಾರ್ದು, ಒಪ್ಕೊತೀನಿ, ಬೇಡ, ನಮ್ಗೆ ಇಷ್ಟ ಇಲ್ಲ. ಆದ್ರೆ ಇವತ್ತು ಕೆಲ್ಸಕ್ಕೆ ಬೇಕಲ್ಲ ಸರ್ ಅದು.
ಇವತ್ತು ಭಟ್ರು
ಆಯ್ತು ಸರಿ, ಯಾರು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡ್ರು ಯಾರು?
ಅವ್ರ ಹೆಸರು ಅವರ ಸ್ಟಾಫ್ ಬರ್ಲಿ ಸರ್, ಕೇಳಿ ಅವರು, ನಮ್ಮ ಹೆಸರು ಗೊತ್ತಿಲ್ಲ.
ಎಲ್ಲಿ ಸರ್ ಅವರು?
ಬನ್ನಿ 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 ಬನ್ನಿ, ಅವ್ರ ಹೆಸರು ಅವ್ರ ಸ್ಟಾಫ್ ಹೆಸರು ಕೇಳಿ ಸರ್.
ಸರ್ ಅವರು? ಅವ್ರ ಜೊತೆಗಿದ್ದವ್ರು ಗೊತ್ತಿಲ್ಲ.
ಆಯ್ತು ಕೇಳಿ, ಆಯ್ತು ಅವ್ರಿಗೆ ಅವ್ರ ಹೆಸರು.
ನಿಮ್ಮ ಹೆಸರು ಏನು ಸರ್?
ಶೇಖರ್ ಅಂತ.
ನಿಮ್ದೇನು ಕೆಲಸ ಇಲ್ಲಿ?
ನಮ್ಮ ನೈಟ್ ಡ್ಯೂಟಿ ಸೆಕ್ಯೂರಿಟಿ. ಪ್ಲಾಸ್ಟಿಕ್ ಖಾಲಿ ವಾಟರ್ ಬಾಟಲ್ಗಳನ್ನ ಇಲ್ಲಿ
ಪ್ಲಾಸ್ಟಿಕ್.
ಸರ್, ಈಗ ಇಲ್ಲೆಲ್ಲರೂ ಬೋರ್ಡ್ ಹಾಕಿದ್ರೆ ಇಲ್ಲಿಂದ ಎಣ್ಣೆ ಮುಂದಕ್ಕೆ ಪ್ರವೇಶ ಇಲ್ಲ ಅಂತಂದ್ರೆ ಅವರು ಕಾನೂನು ಪಾಲಿಸ್ತಾರೆ. ಇಲ್ಲೇನು ಬೋರ್ಡ್ ಇಲ್ವಲ್ಲ ಸರ್ ಇಲ್ಲಿ? ಈಗ ನಾವು ಬಂದ್ ಬಸ್ಸಲ್ಲೇ ಹತ್ತು ಹದಿನೈದು ಜನ ಎಣ್ಣೆ ಹೊಡ್ಕೊಂಡು ಎಣ್ಣೆ ಎಲ್ಲ ತಗೋತಿದ್ರಲ್ಲ.
ಪಾದಯಾತ್ರೆಗೆ ಒಂದು ವರ್ಷ ಒಂದು ವರ್ಷ ಅಡುಗೆ ಮಾಡ್ತಾ ಇರೋದು, ಒಂದು ವರ್ಷ ಅಡುಗೆ ಮಾಡ್ತಾ ಇರೋದು ಇಲ್ಲಿ ನೈಟು. ಭಟ್ರುಗಳಿಗೆ ಹದಿನೈದು ಸೀಟು ಇದ್ದಾರೆ, ಅವ್ರಿಗೆ ಎಣ್ಣೆ ಬೇಕು ಸರ್. ಚಳಿ ಈಗ ನಾವು ಪಾತ್ರೆಗಳಿಗೆಲ್ಲ ಅಂತಾರೆ, ಅದಕ್ಕೋಸ್ಕರ ವ್ಯವಸ್ಥೆ ಮಾಡಿದ್ದೀವಿ ನಾವು, ಬೇರೇನಿಲ್ಲ. ಈಗ ಯಾವ ವೆಹಿಕಲ್ ಚೆಕ್ ಮಾಡ್ತಾರೆ ಇವ್ರೀಗ, ಎಲ್ಲ ಹೋಗ್ತಾ ಇದ್ದಾವೆ. ಆ ಹುಡುಗಂತ ಒಂದು ಐದು ದುಡ್ಡು ಇಸ್ಕೊಂಡು ಬೈಕ್ ಬಿಟ್ಟಿದ್ದಾರೆ ಎಣ್ಣೆ ಕಿತ್ಕೊಂಡು.
ಐದು ಸಾವಿರ ಯಾರು ಇಸ್ಕೊಂಡವರು?
ಅವ್ರು ಯಾರೋ ಯಾರು ಎಣ್ಣೆ ಕುಡಿ ಯಾರು? ಎಣ್ಣೆ ಕುಡಿ ದುಡ್ಡು ಯಾರು? ಅರ್ಜುನ ದುಡ್ಡು ಕುಡಿ ಯಾರು? ದೇವರಾಜು ನೀವು ಕುಡಿದು ಸರ್ ಇವ್ರು
ಎಷ್ಟು ಕೊಟ್ರಿ? ಎಷ್ಟು ಎಷ್ಟು ಕೊಟ್ರಿ ಅಮೌಂಟು?
ಐದು ಸಾವಿರ ಕುಡಿದು.
ನಾಲ್ಕು ಸಾವಿರ ರೂಪಾಯಿ ಎಣ್ಣೆ, ಐದು ಸಾವಿರ ರೂಪಾಯಿ ಅಮೌಂಟ್.
ಹೌದಾ? ಯಾರು ಇಸ್ಕೊಂಡವರು?
ಈಗ ಇಲ್ಲಿದ್ರು ಅವ್ರು ಬ- ನಾವು ಹುಡುಗರು ಬರೋಷ್ಟ್ರಲ್ಲಿ ಹೊಂಟೋದ್ರು.
ಅವ್ರ ಹೆಸರು ಗೊತ್ತಿಲ್ವಾ?
ಅವ್ರ ಹೆಸರು ಗೊತ್ತಿಲ್ಲ.
ಹಾಂ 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 ಹಾಂ.
ನೀವು ಬನ್ನಿ ಸರ್, ನೀವು ಡಿಪಾರ್ಟ್ಮೆಂಟ್ ಅವರಾ?
ಅರಣ್ಯ ಇಲಾಖೆ ಸರ್ ನೀವು? ಅರಣ್ಯ ಇಲಾಖೆ ಅವರಾ? ಅರಣ್ಯ ಇಲಾಖೆ ಅವರಾ?
ನಾವು ಸೆಕ್ಯೂರಿಟಿಗಳು.
ಸೆಕ್ಯೂರಿಟಿ ಅವರಾ? ಇದು ಕಿತ್ಕೊಂಡೋಗಿ ಇದು ಅದೇ ಇವ್ರ ಹತ್ರ ಎಲ್ಲ ಇಸ್ಕೊಂಡೋಗಿರೋ ಯಾರು ಸರ್ ಅವರು? ಫಾರೆಸ್ಟ್ ಅವರಾ?
ಅವ್ರು ನೆನ್ನೆಯಿಂದ ಫೈನ್ ಹಾಕ್ತಾರೆ.
ಹೌದಾ?
ನೆನ್ನೆಯಿಂದ ಅವ್ರ ಹೆಸರು ಏನಾದ್ರು ಗೊತ್ತಾ ನಿಮಗೆ?
ನಾಗರಾಜು ಅಂತ ಅಂತ.
ಫೈನ್ ಸ್ಲಿಪ್ ಕೊಟ್ಟಿದ್ದಾರೆ ಕೇಳಿ ಸರ್.
ಹಾ, ಸ್ಲಿಪ್ ಸ್ಲಿಪ್ ಏನು ಕೊಟ್ಟಿಲ್ಲ ಅವರು. ನಾವು ಏನು ಹೇಳ್ತಿಲ್ಲ ಬಂದು ಸರ್, ನಾವು ಬಂದ ಡ್ಯೂಟಿಗೆ ಅವ್ರು ಹೋಗ್ಬಿಟ್ರು.
ಕುತ್ಕೊಂಬ ಇವಾಗ.
ಹೇಳ್ಬಿಟ್ರು. ನಾವು ಮಾಮೂಲಿ ಡ್ಯೂಟಿಗೆ ಬಂದವ್ ನಾವು ನೈಟ್.
ಓಕೆ ಓಕೆ ಸರ್, ನಿಮ್ದೇನು ತೊಂದರೆ ಇಲ್ಲ ಬಿಡಿ. ನಿಮ್ಮ ಡ್ಯೂಟಿ ನೀವು ಮಾಡಿ, ನಿಮ್ಮ ಡ್ಯೂಟಿ ನೀವು ಮಾಡಿ ಸರ್.
ನಿಮ್ಗೂ
ನಿಮ್ಮ ಡ್ಯೂಟಿ ನಿಮ್ಮ ಡ್ಯೂಟಿ ನೀವು ಮಾಡಿ ಸರ್.
ಡ್ಯೂಟಿ ಮಾಡ್ತೇವೆ ನಾವು. ಏನು
ಸರ್, ನಿಮ್ಮ ಡ್ಯೂಟಿಗೆ ಯಾರು ತೊಂದರೆ ಕೊಡಲ್ಲ. ನಿಮ್ಮ ಅದು ನಿಮ್ಮ ಕೆಲಸ ನೀವು ಮಾಡಿ ಸರ್ ನೀವು. Okay okay.